ಕಾರ್ಯಕ್ರಮಕ್ಕೆ ಧನ ಧನ ಸಹಾಯವನ್ನು ಮಾಡಿದಂತ, ತನು ಮನ ಧನದಿಂದ ಸಹಾಯವನ್ನು ಮಾಡಿದಂತ ಎಲ್ಲ ಮಾನ್ಯರಿಗೆ ಈ ನಮ್ಮ ಮೇಲ್ಮಟ್ಟಿ ಕಬಡ್ಡಿ ವೈಭವದ ಸಂಘಟಕರ ಪರವಾಗಿ ಮೈದಾನದಲ್ಲಿ ಆತ್ಮೀಯ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಶಾಲನ್ನ ಹೊದಿಸಿ ಮಾಲಾರ್ಪಣೆ ಹಾಗೂ ಸವಿ ನೆನಪಿನ ಕಾಣಿಕೆಯನ್ನ ನೀಡುವ ಮುಖಾಂತರ ತಮ್ಮ ಸೇವೆಗೆ ಅವರು ಕೂಡ ಆತ್ಮೀಯವಾಗಿ ತಮಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಪ್ರೇಕ್ಷಕರು ಚಪ್ಪಾಳೆಯನ್ನು ತಟ್ಟುವ ಮುಖಾಂತರ ಈ ಎಲ್ಲ ಮಹಿಳೆಯರಿಗೆ ಅಭಿನಂದನೆ ಸಲ್ಲಿಸಬೇಕು. ಅಜ್ಜಪ್ಪನ ಬೆಟಗೇರಿ, ಶ್ರೀಶೈಲ್ ಕುರ್ವೆ ತರುಣ ಸಂಘ ಮೇಲ್ಮಟ್ಟಿ, ಮಾರುತಣ್ಣ ಬೆಟಗೇರಿ, ಬಸವರಾಜ ಬಸವರಾಜ್ ಮುರುಗೋಡಿ ಜಾತ್ರಾ ಕಮಿಟಿಯ ಸದಸ್ಯರು, ಸುರೇಶನ ದೊಡ್ಡಬಾವಿ ಪೊಲೀಸ್ ಇಲಾಖೆಯ ಸಿಬ್ಬಂದಿ, ಇವರು ಕೂಡ ಸತ್ಕಾರವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲ ಪ್ರೇಕ್ಷಕರು ಚಪ್ಪಾಳೆಯನ್ನ ತಟ್ಟುವ ಮುಖಾಂತರ ಈ ಎಲ್ಲ ಮಹನೀಯರಿಗೆ ಅಭಿಮಾನ ಪೂರ್ವಕವಾಗಿ ಸೇವೆಯನ್ನ ಸಲ್ಲಿಸಬೇಕು. ಕಾರ್ಯಕ್ರಮದ ಕುರಿತು ಗೋಸ್ನಾ ಸರ್, ಪಿ ಎಸ್ ಐ ಸಾಹೇಬರು.
ಎಲ್ಲರೂ ವಿಜೃಂಭಣೆ ಆಚರಿಸ್ತಾ ಇದ್ದೀರಿ. ಎಲ್ಲರೂ ಶಾಂತ ರೀತಿ ಹೀಗೆ ಕಾಪಾಡಿಕೊಂಡು ಜಾತ್ರೆ ಮಾಡಬೇಕು. ಮೇಲ್ಮಟ್ಟಿ ಗ್ರಾಮದ ಹೆಸರನ್ನ ನೀವೆಲ್ಲರೂ ತರಬೇಕು. ನಿಮ್ಮೆಲ್ಲರೂ ಎಲ್ಲ ಖುಷಿ ಆಗ್ತಿದೆ. ಎಲ್ಲರೂ ವಿಜೃಂಭಣೆ ಮಾಡ್ತಿದ್ದೀರಾ, ಶಾಂತ ರೀತಿಯಿಂದ ಎಂಜಾಯ್ ಮಾಡ್ತಿದ್ದೀರಾ. ಹೀಗೆ ಮಾಡಬೇಕು. ಎಲ್ಲ ಗುರು ಹಿರಿಯರಿಗೂ ಮತ್ತು ಯುವಕರಿಗೂ ನಮ್ಮ ಪೊಲೀಸ್ ಇಲಾಖೆ ಇದೇ ರೀತಿ ಸಹಕಾರ ನೀಡಬೇಕು. ಎಲ್ಲರೂ ಶಾಂತ ರೀತಿಯಿಂದ ಹೀಗೆ ಜಾತ್ರೆಯನ್ನು ಮುಂದುವರಿಸಿಕೊಡ್ಬೇಕು. ಎಲ್ಲರೂ ನಮಸ್ಕಾರ.
ಕಬಡ್ಡಿ ಕಬಡ್ಡಿ ವೈಭವದ ಈ ಕಾರ್ಯಕ್ರಮದ ಸಂಘಟಕರ ಪರವಾಗಿ ಮತ್ತೊಮ್ಮೆ ತಮಗೆ ಮತ್ತೊಮ್ಮೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಹಲೋ ವಿಶಾಲ ವಿಶಾಲ ಎಲ್ಲಿದೀಪ ಕುರ್ಬೇಟ್ ಇವರಿಗೆ ಅಂಕಣದಲ್ಲಿ ಈ ನಮ್ಮ ಸಂಘಟಕರ ಪರವಾಗಿ ಸತ್ಕಾರವನ್ನ ನೆರವೇರಿಸ್ತಾ ಇದ್ದಾರೆ ಮಾರುತಣ್ಣ ನಾಯ್ಕ್ ದೇವರು ಹಾಗೂ
ಹಲೋ ಹಲೋ
ಅದೇ ರೀತಿಯಾಗಿ
ಸುರೇಶನ ಮುಂದಿನ ಪಂದ್ಯಕ್ಕಾಗಿ ಅದನ್ನ
ಕೆಂಪಣ್ಣ ಸರ್ ನಮ್ಮ ಮೇಲ್
ಗಜಣ್ಣ ಬ್ಯಾಂಕಿನ ಕ್ಲಾರ್ಕ್ ಆದಂತ ಹಿತ್ತಲ ಮನೆ ಇವರಿಗೆ
ನೋಡೋರಿಗೆ ಹುರುಪ ಇರುತ್ತೆ.
ಶ್ರೀ ಪ್ರವೀಣ ಗುಮ್ಮತ. ಹಲೋ.
ಏನ್ ಯೂಟ್ಯೂಬ್ ಐತೇನ್ರಿ?
ಸರಿಯಪ್ಪ.
ಹೆಸರು ಚಾನಲ್ ಹೆಸರು ಏನ್ರಿ? ಮನಿ ಐತಿ ಐತನ ನಂದು ಐತ್ರಿ ಅದಕ್ಕೆ.